ಬಿಟ್ಕೊಟ್ರು ಸರ್.
ಇಲ್ಲ, ಅದು ಸ್ಥಳೀಯವಾಗಿ ಅಂತ ತಿಳಿದಿಲ್ಲ. ಅವ್ರ ಸ ಸ್ಥಳೀಯ ಸಮಸ್ಯೆ ಅದು.
ಹ್ಞೂ ಹ್ಞೂ
ಈಗಾಗಲೇ ಹೇಳಿದ್ವಿ, ಸ್ಥಳೀಯ ಸಮಸ್ಯೆ. ಅವ್ರು ಏನು ಡಿಸಿಷನ್ ತಗೋತಾರ ಅವ್ರಿಗೆ ಬಿಟ್ಟದ್ದು ಅದನ್ನು. ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು.
ಈಗ ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲಿ ಹೋದ್ರಂತ ಸರ್?
ಯಾರ
ಪ್ರೊಡ್ಯೂಸರು ಡೈರೆಕ್ಟ್ರು ಬಂದಿದ್ರು.
ಬರ್ತಾರಲ್ಲ, ಅವರು ಅದಾರ, ಅವರು ಅದಾರ. ಅವ್ರ ಅವ್ರು ಅದಾರಲ್ಲ, ಯಾಕೆ ಇಲ್ಲ ಅವರು ಪ್ರೊಡ್ಯೂಸರ್ ಅದಾರ, ಡೈರೆಕ್ಟರ್ ಅದಾರ.
ಈಗ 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 ಎಲ್ಲಿ ಹೋದ್ರಂತ? ಹಾಂ ಸರ್.
ಅವ್ರ ಜಿಲ್ಲಾ ಡಿ ಸಿ ಬ್ಯಾಂಕ್ ಚುನಾವಣೆ ಮಾಡತ್ತಾರ, ಅವರು ಬರ್ತಾರೆ ಬೇಗ.
ಹಾಂ, ಈ ರಾಹುಲ್ ರಾಹುಲ್ ಜಾರಕಿಹೊಳಿ ಅವರು ಹಾಂ
ಇನ್ನೂ ಡಿಸಿಷನ್ ತೊಗೊಂಡಿಲ್ಲ. ಇನ್ನೂ ಟೈಮ್ ಇದೆ, ಇನ್ನೂ ಭಾಳ ಇದೆ. ಇನ್ನೂ ಮುಂದಿನ ತಿಂಗಳ ಹತ್ತೊಂಬತ್ತಿದೆ, ಅಲ್ಲಿ ಮಟ್ಟ ವೇಟ್ ಮಾಡೋಣ. ಇನ್ನೂ ಚರ್ಚೆ ನಡೆದಿದೆ, ಇನ್ನೂ ಫೈನಲ್ ಮಾಡಿಲ್ಲ.
ಈ ಪಿ ಕೆ ಪಿ ಎಸ್ ನಿರ್ದೇಶಕನ ಹೈಜಾಕ್ ಮಾಡ್ತಿದ್ದಾರೆ ಇಲ್ಲಿ ಹುಕ್ಕೇರಿಯಲ್ಲಿ, ಅಲ್ಲಿ ನಡೆಯಂಗಿಲ್ಲ ಅಂಥೇಳಿ ಕತ್ತಿಯವರು ಆರೋಪ.
ಯಾರು ಮಾಡ್ಯಾರ ಹೋಗಿ ನೋಡ್ಯಾರ ಅಲ್ಲೆಲ್ಲ? ಹಾಂ, ಬರೀ ಅವ್ರು ಏನು ಹೇಳಿದ್ ನೀವು ಕೇಳೋದು ಒಂದೇ ಆಗಬಾರ್ದು. ನೀವು ರಿಸರ್ಚ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು. ಅವ್ರು ಹೇಳಿದ್ರಂತ ನಮ್ಮನ್ನು ಕೇಳೋದಲ್ಲ. ಸ್ವಲ್ಪ ಬಾಗೇವಾಡಿಗೆ ಹೋಗಿ ನೋಡಿ, ಸೆಕ್ರೆಟ್ರಿ ಇದಾರೆ ಅಲ್ಲಿ ಒಳಗಡೆ, ಬಿಡ್ತಾ ಇಲ್ಲ. ಈ ಥರ ಕೇಳೋದಲ್ಲ ನೀವು. ನೀವೇ ಸ್ವಂತ ರಿಸರ್ಚ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು.
ಅಂದರೆ ಕಾನೂನು ಸುವ್ಯವಸ್ಥೆ ಹಾಳಾಗ್ತಿದೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಯಾರಿಂದ ಯಾರಿಂದ
ಮೊನ್ನೆ ಎಲ್ಲ ಇದನ್ನು ಗಾಡಿ ಎಲ್ಲ ತೊಗೊಂಬಂದಿದ್ರು ಮನೆಯಿಂದ.
ಯಾ ಯಾರು ತೊಗೊಂಬಂದಿರ? ಯಾರು ಬಂದಿರ? ಅವ್ರು ಬಂದಿರಲ್ಲ. ಅಷ್ಟು ನೀವು ಸ್ಟಡಿ ಮಾಡ್ಬೇಕು. ಹಂಗೆ ಸುಮ್ಮನೆ ಏನು ಕೇಳಬಾರ್ದು. ಕೇಳಿ ರಿಸರ್ಚ್ ಮಾಡಿ, ಎಷ್ಟು ಎಷ್ಟು ಮಂದಿ ಇಟ್ಕೊಂಡು ಕೂತಾರ, ಏನೇನು ಮಾಡ್ತಾರೆ ಅಂತಾರೆ ಕೇಳ್ಬೇಕು ನೀವು. ಸುಮ್ಮನೆ ಅವ್ರಿಗೆ ಅವ್ರು ಕೇಳೋದು ಕೇಳಬಾರ್ದು. ಅವ್ರು ಅವರ ಪಾಲಿಟಿಕಲಿ ಹೇಳ್ತಾರೆ, ಮತ್ತು ಅವ್ರು ಕೇಳೋದು ಸರಿ ಆಗೋಲ್ಲ. Okay okay.